ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಬೇರೆ ನೇಮಲ್ಲಿ ನಮ್ಮ ಶಾಪ್ಸ್ ಇರಲ್ಲ, ಇರದೆ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಎರಡು ಶಾಪು, ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್ ಇದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಾನು ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ, ಅಂದ್ರೆ ತುಂಬಾ ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಹಾಗಾಗಿ ಜೊತೆಗೆ ನಮ್ಮ ರಜ ಮೆಟ್ಲು ಹತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಇರಲ್ಲ, ಆ ಮೆಟ್ಲು ಆಜು ಬಾಜುನು ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ಕ್ಲಿಯರ್ ಆಗಿ ನಮ್ಮ ಶಾಪ್ ಬೋರ್ಡ್ ಕೂಡ ಹಾಕಿದ್ವಿ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನಾನು ನಿಮಗೆ 6,500 ರೂಪಾಯಿಂದ ನಿಮಗೆ ಒಂದು 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸ್ಯಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೆ ಒಂದು ಪ್ಯೂರ್ ಕಾಂಚೀಪುರಂ ಸಾರಿ. ಸ್ಟಾರ್ಟಿಂಗ್ ಪ್ರೈಸು 6,500 ರೂಪಾಯಿ ಪ್ರೈಸ್ ಬರುತ್ತೆ, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್. ಇದು ಮಸ್ತ್ ಲುಕ್ ಇದೆ, ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ. ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಸಾಕಷ್ಟು ವೆರೈಟೀಸು ನಿಮ್ಗೆ ಇದರಲ್ಲಿ ಬಂದ್ಬಿಡುತ್ತೆ. ಈ ವೆರೈಟಿಗಳು ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ಹಾಗೆ ನಾನು ತೋರಿಸ್ತಾ ಹೋಗ್ತೀನಿ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ ನೋಡಿ. ಕಲರ್ಸ್ಗಳನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ತಾ ಹೋಗ್ಬೇಕು. ಇದು ಬಂದು pure Kanchipuram saree with silk mark tag ಕೂಡ ಬರುತ್ತೆ ಮೇಡಮ್ ಅಂದ್ರೆ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಮಾಡೋದು. ಬಹಳ ಬಹಳ ಚೆನ್ನಾಗಿದೆ ಸಾರಿ. ಈ ಕಲರ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ ನೋಡಿ, ಸಖತ್ತಾಗಿದೆ ಮೇಡಮ್ ಸಾರೀಸ್.
ಎಲ್ಲ ಚೆನ್ನಾಗಿದೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಇದು pure Kanchipuram saree with silk mark tag with attached contrast. ಬೆಲೆ ಬಂದು ನಿಮಗಿದು 6,500 ರೂಪಾಯಿ ಆಗಿರುತ್ತೆ. ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಡಿಸ್ಕೌಂಟ್ ಹೋಗಿ ನಿಮಗೆ ಅರೌಂಡ್ ಒಂದು 6 6 5 ಚೇಂಜ್ಗೆಲ್ಲ ಸಾರಿ ಸಿಕ್ಬಿಡುತ್ತೆ ನಿಮಗೆ. ನೋಡಿ, ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ಇದರ ಒಂದು ಬಂದು pure Kanchipuram with silk mark saree.
Okay, so friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳೇನಾದ್ರೂ ನಿಮಗೆ ಬೇಕಾದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಡಿಸೈನರ್ ಪ್ಯೂರ್ ಕಾಂಚೀಪುರಂ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಕಂಪ್ಲೀಟ್ಲಿ ಡಿಸೈನರ್ ಸಾರಿ ಆಗಿರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 7,500ರಿಂದ 8,500 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್.
7.5ರಿಂದ
8,500 ರೂಪಾಯಿ ಒಳಗಡೆ ಬರುತ್ತೆ. ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಮೇಡಮ್. ಕಲರ್ಸ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ನೋಡಿ, ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದು. ನೋಡಿ, ಇದು ಬಂದು ನಿಮಗೆ 7,500ರಿಂದ 8,500 ರೂಪಾಯಿ ಒಳಗಡೆ ಬರುತ್ತೆ. ಕಲರ್ಸ್ಗಳೆಲ್ಲ ಸೂಪರ್ ಕಲರ್ಸ್ ನೋಡಿ.
Completely different designer wear saree with silk mark tag.
Wow.
ನೋಡಿ.
ಫ್ರೆಂಡ್ಸ್, ನಾನು ಆ ಸೀರೆ ನೋಡ್ಕೊಂಡು ಸಿಲ್ಕ್ ಮಾರ್ಕ್ ಟ್ಯಾಗ್ ನನ್ನ ಕೈಯಲ್ಲೇ ಇಟ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ಸರ್ ಹಿಂಟ್ ಕೊಟ್ಟಾದ್ಮೇಲೆ ನನಗೆ ಗೊತ್ತಾಯ್ತು. ಬಟ್ ಸ್ಟಿಲ್ ನೋಡ್ತಾ ಇರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಈ ಬಾರ್ಡರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ, because authentic ರೇಷ್ಮೆ ಸೀರೆ ಬಂದ್ಬಿಟ್ಟು ಈ ಓಲ್ಡನ್ ಡೇಸ್ ಅಲ್ಲಿ ಏನಿದೆ ಅದನ್ನ ಮತ್ತೆ ರೀಕಾಲ್ ಮಾಡಿ ಮಾಡಿರುವಂತಹ ಕಲೆಕ್ಷನ್ಸ್ ಇದಾಗಿರುತ್ತೆ.
ಹೌದು, ಎಸ್.
ಬ್ಯೂಟಿಫುಲ್ ಆಗಿದೆ. ಬೇಕು ಅಂದ್ರೆ ಈ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು beautiful Kanchipuram saree with silk mark tag ಬರುತ್ತೆ. ಇದು ಬಂದು ಡಬಲ್ ವಾರ್ಪ್ ದಂಟ್ರಿಡ್ ಐಟಮ್ ಅಂತ ಹೇಳ್ತೀವಿ. ಇದು ಬ್ಲೌಸ್ ಬಂದು ಮಿಸ್ ಮ್ಯಾಚಿಂಗ್ ಬರುತ್ತೆ ಮೇಡಮ್.
ವಾವ್.
ನೋಡಿ, ಬ್ಲೌಸ್ ಬಂದು ಮಿಸ್ ಮ್ಯಾಚಿಂಗ್ ಬ್ಲೌಸು. ಇದ್ರ ಬೆಲೆ ನಿಮಗೆ 8,000 ರೂಪಾಯಿಂದ ಸ್ಟಾರ್ಟ್ ಆದ್ರೆ 10,000 ರೂಪಾಯಿ ಒಳಗಡೆ ಪ್ರೈಸ್ ಸಿಕ್ಕತ್ತೆ ನಿಮಗೆ ಇದು. ಒಂದೊಂದು ಕಲರ್ ಕೂಡ ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಕಲರ್ಸು ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. ಎಲ್ಲದರಲ್ಲೂ ನಿಮಗೆ ಕಲರ್ಸು ಡಿಸೈನ್ಸು ಸಿಕ್ಕತ್ತೆ ನೋಡಿ. ಇದು ಬಂದು ನಿಮಗೆ pure Kanchipuram saree with silk mark tag madam. ನೋಡಿ, ಕಂಪ್ಲೀಟ್ಲಿ ಲೇಟೆಸ್ಟು ಡಿಸೈನರ್ ವೇರ್ಸ್ ಇವೆಲ್ಲ. ನೋಡಿ, colour combination designs completely different. White border design ಎಲ್ಲ ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ. ಪಿಂಕ್ ವಿತ್ ಕಾಂಟ್ರಾಸ್ಟ್ ಇದೆಲ್ಲ ಕಂಪ್ಲೀಟು ಡಿಸೈನರ್ ವೇರ್ ಡ್ಯಾಂಟ್ರೇಡ್ ಬ್ರೋಕೆ ಸಾರಿ ಬುಟ್ಟ ಸಾರಿ. ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಎಕ್ಸಲೆಂಟ್ ಐಟಮ್. ಇದ್ರ ಬೆಲೆ ನಿಮ್ಗಾಗಿರುತ್ತೆ 8,000ರಿಂದ 10,000 ರೂಪಾಯಿ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದ್ ಸೆಕೆಂಡ್ ಡ್ರಾಪ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ pure soft silk saree with silk mark tag.
ಹಾ.
Completely pure soft silk ಬರುತ್ತೆ ಇದು. ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ ಮೇಡಮ್. ನೋಡಿ, pure soft silk saree with silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ ಇದು.
wow.
ಇದು ಬಂದ್ರೆ ಕಂಪ್ಲೀಟ್ಲಿ ಡಿಸೈನರ್ ವೇರ್ಸ್ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ. ಇದೆಲ್ಲ ಬಂದ್ರೆ ನಿಮಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 11,000 ರುಪೀಸ್ಗೆ ಎಂಡ್ ಆಗುತ್ತೆ ಮೇಡಮ್. 7.5ರಿಂದ 11,000 ರೂಪಾಯಿ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್. ಎಲ್ಲ designer sarees, completely new variety designer soft silk sarees. ಇದೇ ಬೆಲೆನಲ್ಲಿ ಇನ್ನೂ ಒಂದು ವೆರೈಟೀಸ್ ಕೊಡ್ತೀನಿ. ಅದು ಬಂದು ಪ್ಪೋಚಂಪ್ಪಲ್ಲಿ, ಅದು ಕೂಡ ಇದೇ ಬೆಲೆನಲ್ಲೇ ಬರುತ್ತೆ ನಿಮಗೆ. ಅದನ್ನು ಕೂಡ ನಿಮಗೆ ಸಪ್ರೇಟಾಗಿ ತೋರಿಸ್ತೀನಿ ನೋಡಿ.
ಎಸ್.
ಇದು ಬಂದು ಪ್ಯೂರ್ ಪ್ಪೋಚಂಪ್ಪಲ್ಲಿ ಸಾರಿ ನೋಡಿ. ಇದು ಕೂಡ ನಿಮಗೆ 7.5ರಿಂದ 11,000 ರೂಪಾಯಿ ರೇಂಜೆಲ್ಲ ಬಂದ್ಬಿಡುತ್ತೆ. ಇದರಲ್ಲಿ ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಇದು ನೋಡಿ. ಇದೆಲ್ಲ ಬಂದು pure Pochampally sarees, completely different ನೋಡಿ. ಇದು ಕೂಡ ನಿಮಗೆ 7.5ರಿಂದ 11,000 ರೂಪಾಯಿ ರೇಂಜಲ್ಲೇ ಬಂದ್ಬಿಡುತ್ತೆ.
Complete different varieties, pure Pochampally with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ ಇದು ನೋಡಿ.
ಸೂಪರ್ ಆಗಿದೆ ಸರ್.
ಸಖತ್ ಕಲರ್ಸ್ಗಳಂತೂ ಮುಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಇದೆಲ್ಲ ಬಂದು completely soft silk and Pochampally sarees.
So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋ ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.